ಮಹಾನಗರದ ಪ್ರತಿಷ್ಠಿತ ಸಮುದಾಯಗಳಲ್ಲಿ ಒಂದಾದ Shree Rajaka Sangha Mumbai ಇದರ ಡೊಂಬಿವಲಿ ಶಾಖೆಯ ಮಹಿಳಾ ವಿಭಾಗದವರ ವತಿಯಿಂದ ಅರಸಿನ ಕುಂಕುಮ ಕಾರ್ಯಕ್ರಮವು ದೇವಿ ಚೌಕ್ ಬಳಿಯ ಶ್ರೀ ರಜಕ ಸಂಘದ ಕಚೇರಿಯಲ್ಲಿ ಫೆಬ್ರವರಿ ಮೂರರಂದು ನಡೆಯಿತು. ಪ್ರಾರಂಭದಲ್ಲಿ ಭಜನಾ ಕಾರ್ಯಕ್ರಮ ನಡೆಯಿತು.
ನಂಬಿಕೆ ಇರೆನ ನಂಬುದು ನಟನುವೆ ನಮ್ಮನು ಒದಗವರ. ಅಮ್ಮ ಇರೆನ ಜೋಕುಲೆಂಕುಲು ಭಜನೆ ಮಲ್ಪುವೆ. ತಾಳಮೇಳ ಪಾಡೊಂದು ಭಕ್ತಿ ಭಾವದಿ ಒಂದು ಇರನೇ ಸುಗಿಪುವೆ. ಕೈಯುಗಡಿಗಿರೆ ಮಹದೇಯಮ್ಮ ಮೆರೆಯೊಂದು ಬತ್ತಾರ.
ಬಳಿಕ ಕುಣಿತ ಭಜನೆ ನಡೆಯಿತು.
ಅವರ ನಾಮ ಗೋವಿಂದ ಹರಿ ಗೋವಿಂದ ಹರಿ ಗೋವಿಂದ. ಭಕ್ತವತ್ಸಲ ಭಾಗವತ ಪ್ರಿಯ ಪರಮಾನಂದ ಗೋವಿಂದ.
ಆತ್ಮ ದಾನ ಅವ್ರು ಜಾಗ ಯಾವುದು ಜಾಗ ಯಾವುದು?
ಭಕ್ತವತ್ಸಲ ಭಾಗವತ ಪ್ರಿಯ ಪರಮಾನಂದ ಗೋವಿಂದ. ಹರಿ ಗೋವಿಂದ ಹರಿ ಗೋಪಾಲ.
ಮಹಿಳೆಯರು ಸೇರಿ ಆರತಿ ಬೆಳಗಿದ ನಂತರ ಹಳದಿ ಕುಂಕುಮ ಕಾರ್ಯಕ್ರಮ ನಡೆಯಿತು.
ಹೆಣ್ಣಿನಾಸೆಯೇ ಕುಂಕುಮ, ಹೂವು ಬಳೆಗಳ ಸಂಭ್ರಮ, ಒಡವೆ ಒಂದೇ ಪ್ರೀತಿ ಪ್ರೇಮ. ಏಳು ಹೆಜ್ಜೆಯ ಸಂಗಮ, ಎದೆಯ ಹಾಡಿನ ಡಿಂಡಿಮ, ಬದುಕು ಬಯಸು ಚೈತ್ರ ಪ್ರೇಮ. ತಾಳಿ ಭಾಗ್ಯ ಇರೋ ಹೆಣ್ಣೆ ಮುತ್ತೈದೆಯೋ, ತಾಳಿ ಬಾಳೋ ಕಡೆ ಹೆಣ್ಣೆ ಕಣ್ರೆಪ್ಪೆಯೋ, ಧರಣಿ ಇನ್ನು ನನದೇ.
ಆ ಬಳಿಕ ಮಹಿಳೆಯರ ವಿಚಾರಧಾರೆ ಕಾರ್ಯಕ್ರಮ ನಡೆಯಿತು.
ಪಾಲ್ಗೊಳ್ ಪಂಡ ಐಟ್ ಭಾಗವಹಿಸಾದ್ ಅನೆನೊಂಜಿ ಎಡ್ಡೆ ಕಣ್ಣನಿಲ್ಲ ಕಡಪುರ್ದು ಕೊರ್ಪ ಎಡ್ಡೆ ಅಣ್ಣನೊಟ್ಟು ಕೊಂಜಿ ಮದ್ಮೆ ಮಲ್ತದ ಅನ್ನ ನಮ್ಮ ಇಲ್ಲಾರ್ದು ಬುಡ್ದು ಬೊಕ್ಕೊಂಜಿ ಇಲ್ಲ ಏರಾದ ಅನ್ನ ಗೊತ್ತಿಜ್ಜಿ ಬೊಕ್ಕೊಂಜಿ ಇಲ್ಲಾಗ ಪೋದು ಆಲ ದಿನ ದೆಪ್ಪೊಡು ಪಂಡ ನಮ್ಮ ವೈದ್ಯ ಲೆಕ್ಕನೆ ಬೊಕ್ಕೊಂಜಿ ಇಲ್ಲ ಪೋದು ಎಡ್ಡೆಡು ದಿನ ದೆಪ್ಪೊಡು.
ಇತ್ತದ ಕಾಲಡ್ಲ ಮಾತೆರ್ಲ ಮನ್ಪೇರ್ ಐತ ಒಟ್ಟುಗೆ ಇತ್ತದ ಮಾಡರ್ನ್ ಟೆಕ್ನಾಲಜಿದ ನೆಟ್ಲ ಅಕುಲು ಪುಸ್ತಕ ಪೂರ ಒಂಜೇ ದೇಹ ಉಪ್ಪುಂಡು. ಲಾಯ್ಕದ ಸಂಸ್ಕಾರ ನಮ್ಮ ಜೋಕ್ಲೆ ಕೊರೊಡು ಬಂದು ಅಂಚ ಗರ್ಭದ ಪಿದೈ ಬತ್ತಿನ ಇರ್ದೊತ್ತ ಪೊನ್ನಾಡ್ ಆನಾಡ್ ಪೊನ್ನು ಇಜ್ಜಿಂಡ ಗರ್ಭ ಒಲ್ತುರ್ದು.
ಕಾರ್ಯಕ್ರಮದ ತೀರ್ಪುಗಾರರಾಗಿ ಮತ್ತು ಅತಿಥಿ ಗಣ್ಯರಾಗಿ ಸಮಾಜ ಸೇವಕರುಗಳಾದ ಉದಯ್ ಶೆಟ್ಟಿ ಮತ್ತು ದಯಾ ಶೆಟ್ಟಿ ಆಗಮಿಸಿದ್ದರು. ವಿಚಾರಧಾರೆಯಲ್ಲಿ ವಿಜೇತರಾದವರಿಗೆ ಬಹುಮಾನ ವಿತರಿಸಲಾಯಿತು. ಅತಿಥಿ ಗಣ್ಯರು ಸಾಂದರ್ಭಿಕವಾಗಿ ಮಾತನಾಡಿದರು.
ನಮ್ಮ ಸಂಘ ಸಂಸ್ಥೆ ಕೂಡ್ದು ನಮ್ಮ ಮಹಿಳೆಯರು ಪಿದೈ ಬರ್ತದೆ, ನಮ್ಮ ಒಗ್ಗಟ್ಟುಡು ಇತ್ತುಂಡ ನಮ್ಮ ಒಂಜಿ ಪುದರ್ ಬರುಲಿ, ದಾದಾಂಡಲ ಒಂಜಿ ಎಡ್ಡೆ ಕೆಲಸ ಮಲ್ಪೊಲಿ. ಅಂಚೆನೆ ತುಲಿತೆ ಹಳದಿ ಕುಂಕುಮ ಮಲ್ತಾರೆ, ಇದೇ ಎಲ್ಲಂಜಿ ಸಂಘೊಡ್ಲ ಉಂಟು. ಅಂಚೆ ಒಂದು ಮಾತ ಮಹಿಳೆಯರು ಕೂಂಡನೆ ನಂಗೆ ಒಂಜಿ ಪಿದೈದ ಎಂಚಿನಂದು ಒಂಜಿ ಅರ್ಥ ಆಪು. ಕೆಲವರು ಇಲ್ಲದ ಉಲೈಡೇ ಉಪ್ಪುವೆರ್, ಅಕ್ಲೆಗ್ ದಾದಂದು ಪಂಡದು ಗೊತ್ತುಪ್ಪುಜಿ. ಅಂಚಾದಿತ್ತೆ ತುಲಿ ಮಸ್ತ್ ಕಡೆ ಇಟ್ಟು ಸಂಘ ಸಂಸ್ಥೆ ಕಟ್ಟುವೇರು, ಅವ್ರು ಮಹಿಳಾ ವಿಭಾಗ ಮಲ್ಪುವೇರು. ಅಂಚೈತೆ ನಿಕುಲ ಮಲ್ದರೆ ಎಂಕುಲ ಮಲ್ದ ಮಾತ ಸಂಘಟ್ಲ ಉಂಟು. ಅಂಚೆ ಮಾತ ಎದುರು ಬತ್ತುಂಡನೆ ಮಹಿಳೆಯರಿಗೆ ಒಂಚೂರು ಅನುಭವ ಜಾಸ್ತಿ ಹಾಕೊಂಡು ಬಂದದ್ದು ಎನ್ನ ಅಭಿಪ್ರಾಯ.
ಇಜ್ಜಿ. ಪೊಣ್ಣನ ಜನ್ಮ ಬತ್ತಿನಲೆಗ್ ಕುಂಕುಮ ಹಲ್ದಿ ತಿಕ್ಕಿನಾಲ್ ಪನ್ನಗ ಸೌಭಾಗ್ಯ. ಐದು ಮಲ್ಲ ವಿಷಯನೇ ನಂಗೆ ಇಜ್ಜಿ. ನಂಗೆ ದುಡ್ಡು ಬದುಕು ಬಂಗಾರ ಆಪುಂಡು ಪೋಪುಂಡು. ಜೀವಮಾನ ಮುಟ್ಟ ನಮ್ಮ ಪೋನ ಮುಟ್ಟ ಸೌಭಾಗ್ಯದ ಒಟ್ಟುಗೆ ನಮ್ಮ ಪೋಯಡ ನಮ್ಮ ಈ ಜನ್ಮ ಸಾರ್ಥಕ ಅಂತ ನಂಗೆ ಪನ್ನುದು.
ಅಂಚಾದ ಒಂಜಿ ಹಲ್ದಿ ಕುಂಕುಮದ ಪ್ರೋಗ್ರಾಮ್ ನಮ್ಮ ಏನು ಒಂಜಿ ಕಿಂಜ ಪ್ರೋಗ್ರಾಮ್ ಕಿಂಜ ಹತ್ತು ಒಂದು ಬಾರಿ ಮಲ್ಲ ಪ್ರೋಗ್ರಾಮ್. ನೆಕ್ ಬತ್ತಿನ ಸೇರ್ನ ಪೂರ ಪೊಂಜೊಲೊಂಜಿ ಹಲ್ದಿ ಕುಂಕುಮ ಗೆತ್ತನ್ನ ಐಕೊಂಜಿ ಪೂ ಮಾಂಗಲ್ಯ ಕಾಜಿ ಐತ ಪೊರ್ಲೆ ಬೇತೆ.
ನಂತರ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯಿತು. ಶಾಖೆಯ ಅಧ್ಯಕ್ಷ ಸಂಜೀವ ಎಕ್ಕಾರು ಮತ್ತು ಜಗದೀಶ್ ನಿಟ್ಟೆಯವರ ಪದ ಭಾವಾರ್ಥ ಕಾರ್ಯಕ್ರಮ ನಡೆಯಿತು.
ಚಂದ್ರೆಯಿಜ್ಜಾಂದಿನ ಬಾನೊದ ಲೆಕ್ಕೋನೆ ನಂದ ಗೋಕುಲ ಮಪ್ಪು ಮಯಕೊಡಾ ತುಂಡು. ಚಂದ್ರೆಯಿಜ್ಜಾಂದಿನ ಬಾನೊದ ಲೆಕ್ಕೋನೆ ನಂದ ಗೋಕುಲ ಮಪ್ಪು ಮಯಕೊಡಾ ತುಂಡು. ಮಂದಿಲೆ ಮನಿ ಮಂಬು ತೆಲಿಕೆ ನಲಿಕೆ ಪೂರ, ಮಂದಿಲೆ ಮನಿ ಮಂಬು ತೆಲಿಕೆ ನಲಿಕೆ ಪೂರ ಕುಂದುದೆ ಪೋತುಂಡು ಪುಲುಸೇದಾಂತೆ, ಕುಂದುದೆ ಪೋತುಂಡು ಪುಲುಸೇದಾಂತೆ, ಪುಲುಸೇದಾಂತೆ. ಪುರಳಿನ ದಕ್ಕದೆ ಪೋಯನ ರಂಗ, ಪುರಳಿನ ದಕ್ಕದೆ ಪೋಯನ ರಂಗ.
ಬೃಂದಾವನ ಎಂಚಾತನು ಎಂಚಾತನು ಬೃಂದಾವನ ಚಂದ್ರ ಇಜ್ಜಂದಿನ ಬಾನ ಪನಗೊಂದು ಅಮಾಸೆ ಕತ್ತಲೆ ಚಂದ್ರ ಇಜ್ಜಂದಿನ ಬಾನದ ಲೆಕ್ಕಾತಡು. ಮಂಜಿಲ್ಲ ಮನಿಮಂಬು ಪೋತುಡು ಮನಿಮಂಬು ಬಂಡೆ ಇಂಚಿನ ಒರಿಯಗ್ಲ ಸ್ವರ ಬರ್ಪುಜಿ ಒರಿಯಗ್ಲ ಪಾತ್ಯದ ಅಪುಜಿ ಬುಲ್ತು ಬುಲ್ತುದು ಸ್ವರ ಪೋತುಡು ಮಾತಿರಲ್ಲ. ಕೃಷ್ಣ ಒಡೆ ಪೋಪರು ಸ್ವಾಮಿ ದಾಯಿ ಎಂಕಲೇನು ಬುಡ್ದು ಪೋಪರು ಎಂಗಲ ಮನಿ ಮಂಬು ದಾಂತಿ ಲೆಕ್ಕ ದಾಯಿ ಮಲ್ತಾರೆ ಮಲ್ಪೊಚ್ಚಿ ಸ್ವಾಮಿ. ಪಿರಬಲೆ ಕೃಷ್ಣದೇವರೇ ಪಿರಬಲೆ ಕೃಷ್ಣದೇವರೇ ಕಾರ ಬದುಕು ಜನಗಳು ಬುಲ್ಪುನಂಚಿನ ಪುರ್ತುಗು
ಯಮುನಾ ಸುದೆ ದುಃಖಿದ ಬುಲಿಪುಂಡು ಪೂಕುಲು ಬಿರಿಪುಜಿ ಬೃಂದಾವನಟು.
ದಾದ ಪನ್ಪೇರು ಜನಕುಲು. ಯಮುನಾ ಸುದೆ ದುಃಖಿತು ಬುಲಿಪುಡು. ಈ ಯಮುನೆ ಏರು ಶ್ರೀಕೃಷ್ಣಗೆ ಏತು ಜನ ಬಡಿದೆಲ್ಲು ಓ ಕೆಲವರು ಪದಿನಾರು ಸಾವಿರ ಪದಿಮೂರು ಸಾವಿರ ಹಿಂಗೆ ಏನಪ್ಪ ಪದಿನಾರು ಸಾವಿರತ್ತ ನೂರು ಬಡಿದೆಲ್ಲು.
ನಂತರ ಬಾಲಕೃಷ್ಣ ಸಾಲಿಯನ್ ಮತ್ತು ಸಂಜೀವ ಎಕ್ಕಾರ್ ಅವರಿಂದ ಪದ ಭಾವಾರ್ಥ ನಡೆಯಿತು.
ಒಳಿತು ಮಾಡು ಮನಸ ನೀನಿರೋದು ಮೂರು ದಿವಸ, ಉಸಿರು ನಿಂತ ಮ್ಯಾಲೆ ನಿನ್ನ ಹೆಸರು ಹೇಳುತ್ತಾರ. ಆ, ಹೆಣ ಅನ್ನುತ್ತಾರ ಮಣ್ಣಾಗ ಹೂಳುತ್ತಾರ, ಹೆಣ ಅನ್ನುತ್ತಾರ, ಮಣ್ಣಾಗ ಹೂಳುತ್ತಾರ, ಚಟ್ಟು ಕಟ್ಟುತ್ತಾರ, ನಿನ್ನ ಸುಟ್ಟು ಹಾಕುತ್ತಾರ. ಆ ಮನುಷ್ಯ ಒಳಿತು ಮಾಡು, ಎರೆಗಾತ್ರ ನಿಕ್ಕಾತ್ರ ಅತ್ತು, ನಿನ್ನ ಕುಟುಂಬಗಾತ್ರ ಅತ್ತು, ನಿನ್ನ ಬಡು ಜೋಗ್ಲೆಗಾತ್ರ ಅತ್ತು, ಬಾಕಿ ನಕಲೆ ಸಮಾಜಕ್ಕೆ ಒಂಜಿ ಒಳಿತು ಮಾಡು ಮನುಷ್ಯ. ನೀನು ಇರುವುದು ಮೂರು ದಿವಸ, ನೋವು ಏ ಮೂಜಿ ದಿನ, ಸೋಮವಾರ ಅಂಗಾರ ಬುಧವಾರನ ಅತಿ ಗುರುವಾರ ಶುಕ್ರವಾರ ಶನಿವಾರ ಮುಜೇ ದಿಂತ ಜೀವನ ನಂಗೆ. ಪುಟಿನ ತಾನಿ ತೆಲಿಕೆ ನಲಿಕೆ ತೆಲಿಕೆ ನಲಿಕೆ ಆ ನಡುಟು ಒಂಜಿ ದಿನ ಉಪ್ಪುಡು ಆ ರೀತಿನಾದ ಪೂರ ಮಂಡೆ ವೆಚ್ಚ ಪೂರ ರಾಯರಿಗುಲಾಯಿ.
ಜಗದೀಶ್ ನಿಟ್ಟೆಯವರು ಭಕ್ತಿ ಸುಧೆ ಕಾರ್ಯಕ್ರಮ ನೀಡಿದರು.
ಪಂಪಾ ಗಣಪತಿ ಪಂಪಾ ಜಲಪತಿ ಮುಂದೆ ನಿಂತಿಹನು, ಭಕ್ತರ ಭಾವಕ್ಕೆ ಶಕ್ತಿಯ ನೀಡಲು ಸ್ವಾಗತ ಬಯಸುವನು, ಮೋದ ಮೋದಕನಾಗುವನು. ಪಂಪ ಗಣಪತಿ ಪಂಪಾ ಜಲಪತಿ ಮುಂದೆ ನಿಂತಿಹನು, ಭಕ್ತರ ಭಾವಕ್ಕೆ ಶಕ್ತಿಯ ನೀಡಲು ಸ್ವಾಗತ ಬಯಸುವನು, ಮೋದ ಮೋದಕನಾಗುವನು, ವಿಘ್ನ ನಿವಾರಣೆ ಮಾಡುವನು. ಪಂಪಾ ಗಣಪತಿ ಪಂಪಾ ಜಲಪತಿ ಮುಂದೆ ನಿಂತಿಹನು.
ಅಧ್ಯಕ್ಷ ಸಂಜೀವ ಎಕ್ಕಾರು ತನ್ನ ಅಭಿಪ್ರಾಯ ತಿಳಿಸಿದರು.
ತಿಂಜೊಂಜಿ ಪೊಲಬು ತಿಂಜೊಂಜಿ ಅನುಭವ ದಾಂತಿನ ಯಾನು ಒಂದು ತತ್ತು ಪೋಪೆನ ಪನ್ಪಿನ ಒಂಜಿ ಮನಸ್ಸಿನ ಬಾರಿ ಮಲ್ಲ ಒಂಜಿ ಪೋಡಿಗೆ ಅಂಜಿಕೆಲ ಉಪ್ಪುಡು. ಕೆಲವು ರಡ್ಡು ವರ್ಷದಿಂಚಿ ಪೊಂಜಿಲೆಗ್ ನಮ್ಮ ಸಂಗೊಡು ದಾಲ ಒಂಜಿ ಕಾರ್ಯಕ್ರಮ ಆತಿಜಿಂದ ಇಂಕ್ ತೋಜಿದುಂಡು. ಅಂಚ ಈ ಸತಿ ಒಂಜಿ ಹಳ್ಳಿ ಕುಂಕುಮ ಆಂಡಲ ದೀದು ಆ ಮುತ್ತಿ ಇದು ಭಾಗ್ಯನು ತನ್ನ ಸೆರಂಗದ ಕೊಡಿಟ್ಟು ಕಟದು ಐನಾತು ತುಂಬ ಕೊನೋಡು ಪನ್ಪಿನ ಒಂಜಿ ಭಾವನೆ ಗಾತ್ರ ಈ ಕಾರ್ಯಕ್ರಮ ಜೈದಿ. ನಮ್ಮ ಸಂಗೊಡು ಕರಿನ ಒಂಜಿ ಐನಾಜಿ ತಿಂಗಳು ನಿಂಚ ಅಂತ ನೊಂದುಲ್ಲೆ ನಮ್ಮೆಟ್ಟು ಆಕ್ಟಿವಿಟೀಸ್ ಲಜ್ಜಿ ಜನಕುಲ್ಲ ಬರ್ಪುಂದಿಚ್ಚೇರು. ಒಂಜಿ ಟೈಮ್ಡು ಪತ್ತು ಮುಪ್ಪ ನಲ್ಪ ಜನಕುಲು ಭಜನೆಗೆ ಕುಲೊಂಜಿತ್ತಿನ ಪೊರ್ತುಗು ಇನಿ ಪತ್ತು ಪದ್ರಾಡು ಜನಟು ನಮ್ಮ ಭಜನೆ ಮಲ್ತೊಂದುಲ್ಲ.
ಒಂಜಿ ಐನಾತ್ ನಿಕುಲು ಬತ್ತದು ಕೆನ್ನ ನಾಮ ಸ್ಮರಣೆ ಮಲ್ಪರ ಅತ್ತು ದೇವೆರ್ನ ನಾಮ ಸ್ಮರಣೆ ಮಲ್ಪರ ಮಾತ್ರ ಒಂಜಿ ಫ್ಯಾಮಿಲಿ ದಕುಲು ಕೊಟ್ಟು ಕುಲ್ಲು ಆ ದೇವೆರಿಗೆ ನಾಮ ಲೆತ್ತಂದ ಖಂಡಿತ ಬರ್ಪೇರು. ನಂಗೆ ಪೂಜೆ ಬರ್ಪರೆ ಬರ್ಪುಜಿ, ನಂಗೆ ಆರತಿ ಮಲ್ಪರೆ ಬರ್ಪುಜಿ, ನಂಗೆ ಘಂಟಾಮಣಿ ಬಂದಾರೆ ಬರ್ಪುಜಿ, ನಂಗೆ ಅಗರಬತ್ತಿ ಪೊತ್ತಾರೆ ಬರ್ಪುಜಿ, ಸ್ತೋತ್ರಗಳು ಒಂಜಿಲ ಬರ್ಪುಜಿ. ಅಂಚಿನವರು ಭಗವಂತೆ ಕಲಿಯುಗಡು ಭಜನೆಗೆ ಒಲಿದು ಬರ್ಪಿನಿ. ಆ ಮಂತ್ರಗೂ ಗಂಟನಾದಗೂ ಬರ್ಪುಜಿ. ಆ ಭಜನೆ ಅರೆಗೆ ಏತಾರಿನ ಪುಗಾರ್ತೆ ಮಲ್ಪೋರ ಆತು ಪೊರ್ಲುಡು ಆರು ನಂಗೆ ಒಲಿದು ಬರ್ಪೇರು. ಅಂಚಾದು ಒಂದೊಂಜಿ ಎಂಕ್ ತೋಜುಡು ಕೆಲವೊಂಜಿ ಯಾನು ನಿದರ್ಶನ ತೂತೆ ಮೂಲ ಕೈ ಮುಗಿದು ಪೋತಿನಂಚಿನ ಓವೆ ಒಂಜಿ ಕೆಲಸಲು ಆ ಒಂದೆ ಪೋತುಜಿ. ದಾದರ ಒಂಜಿ ನಿಕಲ ಶ್ರದ್ಧೆ ಬತ್ತ ಭಕ್ತಿ ನೆಕ್ ಧಾರೆ ಆದ ಬತ್ತದು ಮೂಲ ಎಡ್ಡೆ ಕಾರ್ಮಿಕ ಆ ಒಂದುಂಡು ನಿಂಕ್ ಖಂಡಿತ ತೋಜು.
ಈ ಸಂದರ್ಭದಲ್ಲಿ ಶಾಖೆಯ ಮಹಿಳಾ ವಿಭಾಗದ ಉಪಾಧ್ಯಕ್ಷೆ ಜಯಶ್ರೀ ಪಿ ಕುಂದರ್, ಕಾರ್ಯದರ್ಶಿ ವನಿತಾ ವೈ ಕುಂದರ್ ಮತ್ತು ಮಹಿಳಾ ವಿಭಾಗದ ಪದಾಧಿಕಾರಿಗಳು, ಸದಸ್ಯರು ಉಪಸ್ಥಿತರಿದ್ದರು. ಶಾಂತಾ ಸಾಲಿಯನ್ ಅಧ್ಯಕ್ಷೀಯ ನುಡಿಗಳನ್ನಾಡಿದರು.
ಹಳದಿ ಕುಂಕುಮ ಲಕ್ಷ್ಮೀ ಪಾರ್ವತಿ ಸರಸ್ವತಿನ ಪ್ರತೀಕ. ಅಂಚಾದ ಅವು ನಂಗೆ ಮೂಜಲ ಬೋಡಿ ಪೋಡು, ಐಶ್ವರ್ಯಲ ಬೋಡು, ಧೈರ್ಯಲ ಬೋಡು, ವಿದ್ಯೆ ಬುದ್ಧಿಲ ಬೋಡು. ಒರೇನೋಡು ಜೊತೆಗೆ ಎರಡಲ ಇಪ್ಪನಗ ಧೈರ್ಯ ಜಾಸ್ತಿ ಇಪ್ಪೋಡು. ಅಂಚಾದ ಪೊಣ್ಣಗ ಕಣ್ಣನೆ ಜ ಇತ್ತಂಡ ಆ ಪೊಣ್ಣಗ ಧೈರ್ಯವಂತ ಜಾಸ್ತಿ. ಕಣ್ಣನೆ ಕೈತಳ್ಳಿ ಇತ್ತಂಡ ಕಣ್ಣು ಮುಚ್ಚದೆ ಪೋಪೋದು. ಪೊಣ್ಣಗ ಅಂಚಿಂಚಿ ತುಪ್ಪುಜೋಲು ಕಾಲು ಒತ್ತೆ ಪೋನ ಮಾತ್ರ ಸರಿ ತಾದಿ ತೂ ಇಜ್ಜಿಡ ಅದ ಪಟ್ಟ ಅಲ್ಲಿಗೆ ತಾದಿಲ ಗೊತ್ತೇ ಹಾಕೊಡ್ಚಿ. ಅಂಚಾದ ಕಣ್ಣನೆ ಇತ್ತಂಡನೆ ಎಡ್ಡೆ ಬಂದು ಕಣ್ಣನೆ ಇತ್ತಂಡ ನಮ್ಮ ಎತ್ತೋ ಎತ್ಕೊಂಡು ಹೋದವರಿದ್ರೆ ಸತ್ತಾಂಗ್ ಬಿದ್ದೇನೋ ಬಂದು ಅಂಚ ಇಪ್ಪೊಲಿ ಪಣ್ಪಿದೆ ಅನ್ನ ಆಸೆ. ಒಂದು ಒಂಜಿ ಲೆಕ್ಕೊಡು ನಮ್ಮನ ಸ್ವಾರ್ಥನೆ ಪೊಂಜೇನ ಉಂದುಂಡದ ಸ್ವಾರ್ಥನೆ ಸದಾ ರಿಯಲಿ ಆಲೋಚನೆ ಮಲ್ತಂಡ ನಮ್ಮ ಸೈತಿ ಬೊಕ್ಕ ಅಗುಲು ಎಂಚ ಇಪ್ಪುವೇರು ಅವೇನ್ ನಮ್ಮ ಆಲೋಚನೆ ಮಲ್ತಂಡ ಮಸ್ತ್ ಬಂಗ ಉಂಡು ನಂಗೆಲ್ಲ ಫೀಲ್ ಆಪುಂಡು. ಅಂಚಾದ ನಮ್ಮ ನಮನ ಸ್ವಾರ್ಥಕ್ಕೋಸ್ಕರನೇ ನಮ್ಮ ಪಣ್ಪ ಹಳದಿ ಕುಂಕುಮ ನಯ್ಯ ಕಣ್ಣನೆ ನಮ್ಮನ ಒಟ್ಟು ಇತ್ತಂಡ ಎಡ್ಡೆ ಪಂದ ನಮ್ಮ ಎನ್ನುವ.
ಹೀಗೆ ಭಾನುವಾರ ಒಂದು ಸಂಜೆ ಶ್ರೀ ರಜಕ ಸಂಘದ ಡೊಂಬಿವಲಿ ಶಾಖೆಯ ಮಹಿಳಾ ವಿಭಾಗದವರಿಂದ ಸುಂದರ ಕಾರ್ಯಕ್ರಮವು ಮೂಡಿಬಂದಿತು. ಇನ್ನಂಜೆ ಜಯರಾಮ್ ಜೊತೆ ಪ್ರಸಾದ್, Mumbai News.
शुक्रिया ये हमारा प्यार स्वीकार करो, शुक्रिया ये हमारा प्यार स्वीकार करो.